ಇನ್ನು ರಕ್ಷಿತಾ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು, ಅತಿ ದೊಡ್ಡ ಆಘಾತಕಾರಿಯಾದ ವಿಚಾರ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಯಾಕೆಂದರೆ ರಕ್ಷಿತಾ ಈಗ ಇನ್ನಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಈಗ ಸಂಪೂರ್ಣವಾಗಿ ಮನೆಯಿಂದ ಹೊರಬಿದ್ದಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಅಶ್ವಿನಿ ಅವ್ರನ್ನ ಮೊದಲು ಮನೆಯಿಂದ ಹೊರಗೆ ಬನ್ನಿ ಸುಡಿಕೆ ಸಮೇತ ಅಂತ ಕರೀತಾರೆ. ಇದಾದ ನಂತರ ಈಕೆನೂ ಕೂಡ ಸಡನ್ನಾಗಿ ಹೇಳ್ತಾಳೆ ಗಿಲ್ಲಿ ಹತ್ರ, ನೋಡು ನಾನು ಹೇಳಿಲ್ವಾ, ನಾನು ಈಕೆನ ಕಳಿಸ್ಬಿಟ್ಟೆ ಹೋಗೋದು, ಈ ಸೆಕೆಂಡಿಗೆ ನಂಗೆ ಹೋದ್ರೆ ಬೇಜಾರಿಲ್ಲ ಗುರು ಅಂತ ಕೂಡ ಈಗ ಹೇಳ್ತಾಳೆ. ಆದರೆ ವಿಧಿ ವಿಪರ್ಯಾಸ ಅಂತ ಏನೋ ಗೊತ್ತಿಲ್ಲ, ಈಗ ಹೇಳಿದ ಕ್ಷಣದಲ್ಲ ಬಿಗ್ ಬಾಸ್ನ ಮತ್ತೊಂದು ವಾಯ್ಸ್ ಬರ್ತದೆ ಕಮೆಂಟ್. ಈ ಕೂಡಲೇ ರಕ್ಷಿತ್ ಅವರು ತಮ್ಮ ಸುಟ್ಕಿ ಸಮೇತ ಹೊರ ಬರಬೇಕು ಅಂತ ಕೂಡ ಕರೀತಾರೆ. ಅದನ್ನು ಕೇಳಿದಂಥ ಫುಲ್ಲು ಶಾಕ್ ಆಗಿ ಹೋಗ್ತಾನೆ ಗಿಲ್ಲಿ, ಇಡೀ ಮನೆ ಮಂದಿನೂ ಕೂಡ. ಇನ್ನು ಕೆಲವ್ರಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ, ರಿಷಾಗೂ ಅಂತೂ ಖುಷಿ ಆಗುತ್ತೆ. ಆದರೆ ಇನ್ನೊಂದು ವಾಯ್ಸ್ ಬರುತ್ತೆ, ರಿಷಾ ನೀವು ಮನೆಯಿಂದ ಈ ಕೂಡಲೇ ಹೊರ ಬರಬೇಕು ಅಂತ ಕೂಡ ಹೇಳಲಾಗುತ್ತೆ. ಇದು ನಿಜಕ್ಕೂ ಕೂಡ ಮತ್ತೊಂದು ಶಾಕಿಂಗ್ ವಾಯ್ಸ್ ಅಂತ ಕೂಡ ಹೇಳ್ಬೋದು. ಈ ವಾಯ್ಸ್ ಕೇಳಿದಂಥ ಇನ್ನೊಂದು ಕೂಡ ದೊಡ್ಡ ಮತ್ತೆ ಟ್ವಿಸ್ಟ್ ಕೂಡ ಸಿಗುತ್ತೆ. ಈ ಕಡೆ ರಿಷಾ, ರಕ್ಷಿತಾ ಎಲ್ಲ ಬ್ಯಾಕ್ ಟು ಬ್ಯಾಕ್ ಮನೆಯಿಂದ ಈಗ ಹೊರ ಬೀಳುವಂಥ ಕಾರ್ಯಕ್ರಮ ಈಗ ಬಿದ್ದಿದೆ ಅಂತಲೂ ಕೂಡ ಹೇಳ್ಬೋದು. ಎಲ್ಲರೂ ಒಂದೇ ಸರಿ ಎಲ್ಲರೂ ಕೂಡ ಮನೆಯಿಂದ ಹೊರ ಬೀಳ್ತಾರೆ. ಸದ್ಯ ಇದೊಂದು ರಕ್ಷಿತಾ ಈ ಮೂಲಕ ಬಿಗ್ ಬಾಸ್ ಮನೆಯಿಂದ ಇನ್ನಿಲ್ಲವಾಗಿದ್ದಾರೆ ಅಂತ ಹೇಳ್ಬೋದು. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವು ರಕ್ಷಿತಾ.